ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂತಂದರೆ ಷೇರು ಮಾರುಕಟ್ಟೆಯ ಟರ್ಮಿನಾಲಜಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಏನಪ್ಪ ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಮೊದಲ ಬಾರಿಗೆ ಹೂಡಿಕೆ ಮಾಡುವಾಗ ಅಲ್ಲಿ ಅಲ್ಲಿ ಉಪಯೋಗಿಸುವ ಪದಗಳಿಂದ ನಮಗೆ ಸ್ವಲ್ಪ ಗಾಬರಿ ಆಗ್ಬೋದು, ಅಚ್ಚರಿ ಆಗ್ಬೋದು, ಗೊತ್ತಿಲ್ಲದೆ ಇರೋ ಕಾರಣದಿಂದ. ಸೊ ನಮಗೆ ಆ ಪದಗಳ ಅರ್ಥ ತಿಳಿದಿರೋದಿಲ್ಲ, ಹಾಗಾಗಿ ಇವೆಲ್ಲ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾವು ಷೇರು ಮಾರುಕಟ್ಟೆಯಲ್ಲಿ ವ್ಯವಹಾರವನ್ನು ಶುರು ಮಾಡುವ ಮೊದಲು ಆ ಪದಗಳ ಅರಿವು ನಮಗೆ ಇರಬೇಕಾಗುತ್ತದೆ. ಹಾಗಾದರೆ ಆ ಪದಗಳ ಅರ್ಥವನ್ನು ಒಂದೊಂದಾಗಿ ಈಗ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಏನಪ್ಪ ಅಂದರೆ ಬೈ. ಬೈ ಎಂದರೇನು? ಬೈ ಎಂದರೆ ಷೇರುಗಳನ್ನು ಖರೀದಿಸುವುದು. ಸೆಲ್ ಎಂದರೆ ಷೇರುಗಳನ್ನು ಮಾರಾಟ ಮಾಡುವುದು. ನೆಕ್ಸ್ಟ್ ಬಿಡ್ ಎಂದರೆ ಷೇರನ್ನು ಖರೀ ಖರೀದಿಸಲು ನಮೂದಿಸಿದಂತಹ ಕನಿಷ್ಠ ಬೆಲೆ ಆಗಿರುತ್ತದೆ. ನೆಕ್ಸ್ಟ್ ಆಫರ್ ಎಂದರೆ ಷೇರನ್ನು ಮಾರಾಟ ಮಾಡಲು ನಮೂದಿಸಿದ ಗರಿಷ್ಠ ಬೆಲೆಯಾಗಿರುತ್ತದೆ. ಆರ್ಡರ್ ಆರ್ಡರ್ ಎಂದರೆ ಒಂದು ಷೇರನ್ನು ಕೊಳ್ಳಲು ಅಥವಾ ಮಾರಾಟ ಮಾಡಲು ಬ್ರೋಕರ್ಗೆ ಆದೇಶಿಸುವುದು. ಆರ್ಡರ್ ಮಾಡಿಫಿಕೇಶನ್ಸ್ ಎಂದರೆ ಷೇರಿನ ಕೊಳ್ಳುವ ಬೆಲೆ ಅಥವಾ ಮಾರಾಟ ಬೆಲೆ ಅಥವಾ ಷೇರುಗಳ ಕ್ವಾಂಟಿಟಿಯನ್ನು ತಿದ್ದುಪಡಿ ಮಾಡುವುದು. Next order cancel. Order cancel ಎಂದರೆ ಬ್ರೋಕರ್ಗೆ ನೀಡಿದ ಆರ್ಡರನ್ನು ರದ್ದುಪಡಿಸುವುದು. ನೆಕ್ಸ್ಟ್ ಏನಪ್ಪ ಅಂದರೆ ಇಂಟರ್ಡೇ. ಇಂಟರ್ಡೇ ಅಂದರೇನು? ಇಂಟರ್ಡೇ ಎಂದರೆ ಒಂದು ಷೇರನ್ನು ಆ ದಿನವೇ ಖರೀದಿಸಿ ಆ ದಿನವೇ ಮಾರಾಟ ಮಾಡುವುದು ಎಂದು ಅರ್ಥ. ನೆಕ್ಸ್ಟ್ ಡಿಲಿವರಿ. ಡಿಲಿವರಿ ಎಂದರೆ ಒಂದು ಷೇರನ್ನು ಆ ದಿನದ ವಹಿವಾಟಿನಲ್ಲಿ ಖರೀದಿಸಿ ಮುಂದಿನ ದಿನಗಳಲ್ಲಿ ಆ ಷೇರನ್ನು ಮಾರಾಟ ಮಾಡುವುದು. ನೆಕ್ಸ್ಟ್ ಬಿ ಟಿ ಎಸ್ ಟಿ ಎಂದರೆ ಬೈ ಟುಡೇ ಸೆಲ್ ಟುಮಾರೋ ಎಂದರೆ ಒಂದು ಕಂಪನಿಯ ಷೇರನ್ನು ಆ ದಿನದ ವಹಿವಾಟಿನಲ್ಲಿ ಖರೀದಿಸಿ ನಾಳೆ ಮಾರಾಟ ಮಾಡುವುದಕ್ಕೆ ಬಿ ಟಿ ಎಸ್ ಟಿ ಎನ್ನುತ್ತಾರೆ. ಮಾರ್ಕೆಟ್ ಆರ್ಡರ್ ಎಂದರೇನು? ಮಾರ್ಕೆಟ್ ಆರ್ಡರ್ ಎಂದರೆ ನೀವು ಒಂದು ಕಂಪನಿಯ ಷೇರನ್ನು ತೆಗೆದುಕೊಳ್ಳಲು ನಿರ್ಧರಿಸಿದಾಗ ಆ ಸಮಯದಲ್ಲಿ ಆ ಷೇರಿನ ಮಾರಾಟ ಬೆಲೆ ಅಥವಾ ಖರೀದಿ ಬೆಲೆಯಾಗಿರುತ್ತದೆ. ಲಿಮಿಟ್ ಆರ್ಡರ್ ಎಂದರೆ ಒಂದು ಕಂಪನಿಯ ಷೇರನ್ನು ನಿರ್ದಿಷ್ಟ ಬೆಲೆಗೆ ಖರೀದಿಸಿ ಅಥವಾ ಮಾರಾಟ ಮಾಡುವಂತಹ ಪದ್ಧತಿಗೆ ಲಿಮಿಟ್ ಆರ್ಡರ್ ಎನ್ನುತ್ತಾರೆ. ನೆಕ್ಸ್ಟ್ ಬುಲ್ ಮಾರುಕಟ್ಟೆ. ಸೊ ಬುಲ್ ಮಾರುಕಟ್ಟೆ ಎಂದರೆ ಇದು ಮಾರುಕಟ್ಟೆಯ ಧನಾತ್ಮಕ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ಸನ್ನಿವೇಶದಲ್ಲಿ ಷೇರಿನ ಮೌಲ್ಯವು ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ ಬಿ ಬೇರ್ ಮಾರುಕಟ್ಟೆ. ಬೇರ್ ಮಾರುಕಟ್ಟೆ ಇದು ಮಾರುಕಟ್ಟೆಯ ಋಣಾತ್ಮಕ ಬೆಳೆ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ಸನ್ನಿವೇಶದಲ್ಲಿ ಷೇರಿನ ಮೌಲ್ಯವು ಕಡಿಮೆಯಾಗಿರುತ್ತದೆ. ನೆಕ್ಸ್ಟ್ ಮಾರ್ಜಿನ್, ಠೇವಣಿ ಹಣ ಅಂತ. ಠೇವಣಿ ಹಣ ಅಂದರೆ ಇದು ನಿಮ್ಮ ಟ್ರೇಡಿಂಗ್ ಅಕೌಂಟ್ನಲ್ಲಿರುವ ನಿಮ್ಮದೇ ಹಣ ಆಗಿರುತ್ತದೆ. Next margin exposure. Margin exposure ಎಂದರೆ ನಿಮ್ಮ ಠೇವಣಿ ಹಣದ ಮೇಲೆ ನಿಗದಿತ ಪ್ರಮಾಣದಲ್ಲಿ ಸ್ಟಾಕ್ ಬ್ರೋಕರ್ಗಳು ಸಾಲ ನೀಡುವರು. ಇದು ಕೇವಲ ಇಂಟರ್ಡೇಗೆ ಮಾತ್ರ. ನೆಕ್ಸ್ಟ್ ನೆಟ್ ಪೊಸಿಷನ್, ದಿನದ ವಹಿವಾಟಿನಲ್ಲಿ ನಿಮಗೆ ಆದಂತಹ ಲಾಭ ಅಥವಾ ನಷ್ಟವನ್ನು ತಿಳಿಸುತ್ತದೆ. Next I P O. I P O ಎಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್.
ಸೊ ಕಂಪನಿಗಳು ತಮ್ಮ ಬಂಡವಾಳ ಸಂಗ್ರಹಣೆಗೆ ಷೇರುಗಳನ್ನು ಪ್ರಾಥಮಿಕ ಮಾರುಕಟ್ಟೆಯಲ್ಲಿ ಮಾರುತ್ತಾರೆ. ಕಂಪನಿಗಳು ತಮ್ಮ ಷೇರುಗಳ ಮುಖಬೆಲೆಗೆ ಮಾರುತ್ತವೆ. ಇಲ್ಲಿ ಕಂಪನಿಯು ಎಷ್ಟು ಬೇಕಾದರೂ ಷೇರುಗಳನ್ನು ಮಾರಬಹುದು. ಹಾಗೆ ಕೊಳ್ಳುವವರು ಕಂಪನಿಯ ನಿಗದಿತ ಮಿನಿಮಮ್ ಷೇರುಗಳನ್ನು ಕೊಳ್ಳಬೇಕಾಗುತ್ತದೆ. ಸೊ ಇದು ಫಸ್ಟ್ ಟೈಮ್ ಸ್ಟಾಕ್ ಮಾರ್ಕೆಟ್ಗೆ ಲೀಸ್ಟ್ ಆಗುವಾಗ I P O ಮೂಲಕ ಎಂಟ್ರಿ ಆಗುತ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ SEBI, Security Exchange Board of India. ಇದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿದ್ದು ಷೇರು ಮಾರುಕಟ್ಟೆಯ ಎಲ್ಲ ವ್ಯವಹಾರಗಳ ಮೇಲೆ ಉಸ್ತುವಾರಿ ನೋಡಿಕೊಳ್ಳುತ್ತದೆ. ನೆಕ್ಸ್ಟ್ ಸೆನ್ಸೆಕ್ಸ್. ಇದು Bombay Stock Exchange B S E ನಲ್ಲಿ ಲೀಸ್ಟ್ ಆದಂತಹ ಪ್ರಮುಖ ಮೂವತ್ತು ಕಂಪನಿಗಳ ಒಂದು ದಿನದ ವಹಿವಾಟಿನಲ್ಲಿ ನಡೆದಂತಹ ಬದಲಾವಣೆಗಳ ಸೂಚ್ಯಂಕವಾಗಿರುತ್ತದೆ ಸೆನ್ಸೆಕ್ ಸೆನ್ಸೆಕ್ಸ್ ಎನ್ನುವುದು. ನೆಕ್ಸ್ಟ್ ನಿಫ್ಟಿ. ನಿಫ್ಟಿ ಎಂದರೆ ಇದು ನಾಶ್ National Stock Exchange N S ಸಿನಲ್ಲಿ list ಆದಂತಹ ಪ್ರಮುಖ ಐವತ್ತು ಕಂಪನಿಗಳ ಒಂದು ದಿನದ ವಹಿವಾಟಿನಲ್ಲಿ ನಡೆದಂತಹ ಬದಲಾವಣೆಗಳ ಸೂಚ್ಯಂಕವಾಗಿರುತ್ತದೆ. ಸೊ ಇಷ್ಟೆಲ್ಲ ನಾವು ಡೈಲಿ ಯೂಸ್ ಮಾಡತಕ್ಕಂತಹ ಸ್ಟಾಕ್ ಸ್ಟಾಕ್ ಮಾರ್ಕೆಟ್ನಲ್ಲಿರುವಂತಹ ಟರ್ಮಿನಾಲಜಿಗಳು. ಸೊ ಇವನ್ನು ತಿಳ್ಕೊಂಡ್ರೆ ಅಲ್ಪ ಸ್ವಲ್ಪ ನಮಗೆ stock market ಅಂದರೆ ಏನು ಅನ್ನೋದು, ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಅರ್ಥವಾಗುತ್ತೆ. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಮುಂದಿನ ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗ್ತೀನಿ. Thank you for watching. Take care.